ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಒಂದೆರಡು ತಿಂಗಳಿಗಾಗುವಷ್ಟು ಕಡಿಮೆ ಪ್ರಮಾಣದಲ್ಲಿ ಮನೆಯಲ್ಲೇ ಸಾಂಬಾರ್ ಪುಡಿ ಮಾಡೋ ವಿಧಾನನ ಸರಿಯಾದ ಅಳತೆಯಲ್ಲಿ ಯಾವ ಯಾವ ಸಾಮಗ್ರಿಗಳನ್ನ ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ರೀತಿ ಹುರಿಬೇಕು ಅಂತ TIPS ಜೊತೆ ಮಾಡಿ ತೋರಿಸ್ತಾ ಇದ್ದೀನಿ. ಕಡಿಮೆ ಕ್ವಾಂಟಿಟಿ ಆದ್ದರಿಂದ ಮಿಕ್ಸರಲ್ಲೇ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚು ಪ್ರಮಾಣದಲ್ಲಿ ಕೂಡ ನಾನು ಹಿಂದೆ ಒಂದು ಸಲ ಮಾಡಿ ತೋರಿಸಿದ್ದೀನಿ ಸಾಂಬಾರ್ ಪೌಡರ್ನ. ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಈಗ ಖಾರದ ಪುಡಿ ಮಾಡೋ ವಿಧಾನನ ನೋಡೋಣ. ಧನಿಯಾ ಧನಿಯಾ ಕಾಳನ್ನು ಟೂ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಧನಿಯಾ ಅಳತೆ ಮೇಲೆ ಬೇಸಿಸ್ ಮೇಲೇ ಮಿಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ನು ತೊಗೊಳ್ಳೋದು. ಟೂ ಹಂಡ್ರೆಡ್ ಗ್ರಾಮ್ಸ್ ಧನಿಯಾಗೆ ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟೇ ಮೆಣಸಿನ್ಕಾಯಿ. ಅದರಲ್ಲಿ ನಾನು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಗುಂಟೂರು ಮೆಣಸಿನ್ಕಾಯಿ, ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಮಣ್ಕಟ್ಟು ಖಾರ ಮೆಣಸಿನ್ಕಾಯಿ ಅಂತಾರಲ್ಲ, ಗೌರಿಬಿದ್ನೂರು ಅಂತಲೂ ಹೇಳ್ತಾರೆ ಅದಕ್ಕೆ, ಅದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು. ಮತ್ತು ಹಂಡ್ರೆಡ್ ಗ್ರಾಮ್ಸಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಕಲರು ರುಚಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ. ಮತ್ತು ಧನಿಯಾ ಟೂ ಹಂಡ್ರೆಡ್ ಆದ್ದರಿಂದ ಹಂಡ್ರೆಡ್ ಗ್ರಾಮ್ಸಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಧನಿಯಾದಲ್ಲಿ ಫಿಫ್ಟಿ ಪರ್ಸೆಂಟಷ್ಟು ಜೀರಿಗೆ ತೊಗೋಬೇಕು. ಐವತ್ತು ಗ್ರಾಮಷ್ಟು ಕಾಳು ಮೆಣಸು, ಸ್ವಲ್ಪ ಉಪ್ಪು ರುಚಿಗೆ ಹಾಕ್ತೀನಿ ನಾನು. ಅಕ್ಕಿ ಒಂದು ಮೂರು ಟೀ ಸ್ಪೂನಷ್ಟು ಅಕ್ಕಿ, ಮೂರು ಟೀ ಸ್ಪೂನಷ್ಟು ತೊಗರಿಬೇಳೆ, ಅಷ್ಟೇ ಕ್ವಾಂಟಿಟಿನಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಸಾಸಿವೆ ಒಂದೆರಡು ಟೀ ಸ್ಪೂನಷ್ಟು, ಒಂದು ಮೂರೇ ಮೂರು ಅರ್ಶಿನದ ಗೋಟು ತೊಗೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿ ಆದ್ದರಿಂದ ಅರ್ಶಿನದ ಗೋಟು ಮೂರು ಸಾಕಾಗುತ್ತೆ. ಎರಡು ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪು. ಇದು ಒಂದು ಮೀಡಿಯಮ್ ಸೈಜಿನ ಕಟ್ಟು, ಇಷ್ಟು ಇಷ್ಟು ಬರುತ್ತೆ. ಇಷ್ಟು ದಪ್ಪ ಕಟ್ಟನ್ನು ಹಾಗೆ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಆರಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಯಾವಾಗಲೂ ಖಾರದ ಪುಡಿಗೆ ಹುರಿಬೇಕಾದ್ರೆ ದಪ್ಪ ತಳ ಇರೋ ಕಬ್ಬಿಣದ ಬಾಣಲಿ ಆದರೆ ತುಂಬ ಒಳ್ಳೆಯದು. ಕಬ್ಬಿಣದ ಬಾಣಲಿ ಇಲ್ಲ ಅಂದರೆ ಯಾವುದಾದ್ರೂ ದಪ್ಪ ತಳ ಇರೋ ಬಾಣಲಿನಲ್ಲಿ ಹುರಿಬೇಕು. ಹದವಾಗಿ ಹುರಿ ಹುರಿಬೇಕು. ಎಷ್ಟು ಕರೆಕ್ಟಾಗಿ ನಾವು ಹುರಿತೀವೋ ಖಾರದ ಪುಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ನಾನಿಲ್ಲಿ ಎರಡು ಬ್ಯಾಚಲ್ಲಿ ಹುರಿತೀನಿ. ಹೈ ಫ್ಲೇಮ್ ಇಟ್ಕೊಂಡು ಹುರಿಬಾರ್ದು. ಧನಿಯಾ ನೋಡಿ ಕರೆಕ್ಟಾಗಿ ಹುರಿದಿದ್ದಾಯಿತು. ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಹುರಿದಿದ್ದ ಎಲ್ಲ ಐಟಮ್ಸ್ನು ಈ ಥರ ಅಗಲವಾಗಿರೋ ಒಂದು ತಟ್ಟೆನಲ್ಲಿ ಹರಡ್ಕೊಳ್ಬೇಕು. ಈಗ ಜೀರಿಗೆ ಜೀರಿಗೆ ಕೂಡ ಫ್ರೈ ಆಯಿತು. ಕಾಳುಮೆಣಸು, ಸಾಸಿವೆ, ಮೆಂತ್ಯ, ಸ್ಪೈಸಸ್ ಎಲ್ಲ ಆಯಿತು. ಈಗ ಬೇಳೆಗಳು, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಎಲ್ಲನೂ ಸಣ್ಣ ಉರಿನಲ್ಲಿ ಇಟ್ಕೊಂಡು ಹದವಾಗೆ ಹುರಿಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡು ಹುರಿದ್ರೆ ಒಂಥರ ಸೀದೋದಂಗೆ ಆಗಿಬಿಡುತ್ತೆ, ಕರೆಕ್ಟಾಗಿ ಫ್ರೈ ಆಗಿರಲ್ಲ. ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ. ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಒಟ್ಟಿಗೆ ಹುರಿಬೋದು, ಎರಡು ಬೇಗ ಫ್ರೈ ಆಗುವಂಥ ಬೇಳೆಗಳು. ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿನ ಕೂಡ ಹದವಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೇಳೆಗಳು ಮತ್ತು ಅಕ್ಕಿ ಇದಿಷ್ಟನ್ನು ನಾಲ್ಕು ನಾಲ್ಕು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಇನ್ನೂರು ಗ್ರಾಮ್ ಧನಿಯಾ ಆದ್ದರಿಂದ ಇದೆಲ್ಲ ಜಾಸ್ತಿ ಹಾಕಬಾರ್ದು. ಕರಿಬೇವಿನ ಸೊಪ್ಪು ಮಾತ್ರ ಸ್ವಲ್ಪನೂ ತೇವಾಂಶ ಇಲ್ಲದೆ ಇರೋ ಥರ ಕ್ರಿಸ್ಪಿಯಾಗಿ ಹುರಿಬೇಕು. ಯಾಕೆಂದರೆ ಇದು ಸ್ವಲ್ಪ ಒಂದು ತಿಂಗಳು ಎರಡು ತಿಂಗಳಾದರೂ ಸ್ಟೋರ್ ಮಾಡೋದಾದ್ರಿಂದ ಕೆಡೋ ಚಾನ್ಸಸ್ ಇರುತ್ತೆ ತೇವಾಂಶ ಇದ್ದರೆ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಕೈಯಲ್ಲಿ ಹೀಗೆ ಮಾಡಿದ್ರೆ ಹಾಗೆ ಪುಡಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಎಲ್ಲ ಸಾಮಗ್ರಿಗಳನ್ನ ಕ್ರಿಸ್ಪಿಯಾಗಿ ಹುರಿದು ಒಂದು ಅಗಲವಾದ ತಟ್ಟೆಯಲ್ಲಿ ಹರಡಿದ್ದೀನಿ. ಉಪ್ಪು ಒಂದು ಸೇರಿಸಿರಲಿಲ್ಲ, ಒಂದು ಟೀ ಸ್ಪೂನಷ್ಟು ಉಪ್ಪನ್ನ ಇಷ್ಟು ಕ್ವಾಂಟಿಟಿಗೆ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಕೆಡಲ್ಲ, ಅದು ಪ್ರಿಸರ್ವೇಟಿವ್ ಥರನೂ ಕೆಲಸ ಮಾಡುತ್ತೆ ಮತ್ತು ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಅರ್ಶಿನದ ಗೋಟನ್ನು ಪು ಸ್ವಲ್ಪ ಚೂರು ಚೂರು ಮಾಡಿ ಹುರಿದಿದ್ದೀನಿ. ಇನ್ನು ಮೆಣಸಿನ್ಕಾಯಿ ಹುರಿಯೋದನ್ನು ತೋರಿಸಿರಲಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಘಾಟ್ ಹರಡಲ್ಲ. ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಹೀಗೆ ಮುರಿದ್ರೆ ಸೌಂಡ್ ಬರಬೇಕು, ಅಷ್ಟು ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಹುರಿಯೋದೇ ಇಂಪಾರ್ಟೆಂಟು. ಈ ಗುಂಡ್ ಇದು ಮಣ್ಕಟ್ಟು ಮೆಣಸಿನ್ಕಾಯ್ದು ತೊಟ್ಟು ತೆಗೆಯಲ್ಲ, ತೊಟ್ಟು ಸಮೇತನೇ ಹಾಕ್ಬೇಕು ಇದನ್ನು. ಸೊ ಈಗ ಇದು ಇನ್ನೊಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಆರಿದ ಮೇಲೆ ನಾವಿಲ್ಲಿ ಪುಡಿ ಮಾಡ್ಕೊಳ್ಳೋಣ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು.
ಈಗ ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈ ಖಾರದ ಪುಡಿನ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಹೆಲ್ತಿ ಕೂಡ. ರೆಡಿಮೇಡ್ ಸಿಗುತ್ತೆ, ಆದರೆ ಅದಕ್ಕೆ ಬಣ್ಣ ಎಲ್ಲ ಹಾಕಿರ್ತಾರೆ, ಯಾವ್ಯಾವ ಕ್ವಾಲಿಟಿ ಸಾಮಗ್ರಿಗಳನ್ನ ಬಳಸಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಒಂದು ದಿವಸ ಕಷ್ಟಪಟ್ಟರೆ ಒಂದು ವರ್ಷ ಆರಾಮಾಗಿರ್ಬೋದು, ಇಲ್ಲ ಒಂದು ತಿಂಗ್ಳಿಗೆ ಒಂದು ಸಲ ಮಾಡ್ಕೊಳ್ಳೋರು ಇಡೀ ತಿಂಗಳು ಆರಾಮಾಗಿರ್ಬೋದು. ಇದು ಹೆಚ್ಚುಗಟ್ಟಲೆ ಮಾಡಿಸೋದಾದರೆ ಮಿಲ್ಲಿಗೆ ಹೋಗಿ ಪುಡಿ ಮಾಡಿಸ್ಕೊಳ್ಬೇಕು. ಕಡಿಮೆ ಕ್ವಾಂಟಿಟಿ ಆದ್ದರಿಂದ ನಾನಿಲ್ಲಿ ಮಿಕ್ಸರ್ ಜಾರಲ್ಲೇ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೆಣಸಿನ್ಕಾಯಿನೆಲ್ಲ ಪುಡಿ ಮಾಡ್ಕೊಂಬಿಡ್ತೀನಿ. ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿದ್ದಾಯಿತು. ಇದನ್ನು ಒಂದು ಪೇಪರ್ ಮೇಲೆ ಈ ರೀತಿ ಹರಡಬೇಕು. ಈಗ ಇದೇ ಮಿಕ್ಸಿ ಜಾರಲ್ಲಿ ಬೇರೆ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಗ್ರೈಂಡ್ ಮಾಡಬೇಕು. ಆಮೇಲೆ ಒಂದು ಸಲ ಜರಡಿ ಆಡಿ ಇನ್ನೊಂದು ಸಲ ಮಿಕ್ಸಿಗೆ ಹಾಕಬೇಕಾಗತ್ತೆ. ಇದೇ ಮಿಕ್ಸಿ ಜಾರಲ್ಲಿ ಹುರಿದಿರೋ ಬೇರೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಎಲ್ಲನೂ ಗ್ರೈಂಡ್ ಮಾಡಿದ್ದಾಯಿತು. ಒಂದು ಪೇಪರ್ ಮೇಲೆ ಹರಡಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಸಲ ಜರಡಿ ಹಿಡಿದ್ಬಿಟ್ರೆ ಸ್ವಲ್ಪ ತರಿ ತರಿಯಾಗಿರುವಂಥದ್ದೆಲ್ಲ ಒಂದು ಕಡೆ ಬರುತ್ತೆ. ಅದನ್ನು ಇನ್ನೊಂದು ಸಲ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದ್ರೆ ಖಾರದ ಪುಡಿ ರೆಡಿ ಆದಂಗೆ. ಜರಡಿ ಆಡಿದ್ರೆ ಚೆನ್ನಾಗಿ ಎರಡೂ ಹೊಂದ್ಕೊಳ್ಳುತ್ತೆ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ. ಈಗ ಜರಡಿ ಆಡ್ಕೊಳ್ಳೋಣ. ಇದನ್ನೆಲ್ಲ ಮತ್ತೆ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತೀನಿ. ನಾವು ಮಿಲ್ಲಲ್ಲಿ ಹಿಟ್ಟು ಮಾಡಿಸಿದ್ರೂ ಈ ಥರ ಒಂದು ರೌಂಡು ಜರಡಿ ಮಾಡಲೇಬೇಕಾಗತ್ತೆ. ನೋಡಿ, ಖಾರದ ಪುಡಿ ರೆಡಿ ಆಯಿತು. ಸಾಂಬಾರು ಪುಡಿ, ನಮ್ಮಲ್ಲಿ ಖಾರದ ಪುಡಿ ಅಂತ ಹೇಳ್ತೀವಿ, ಯೂಶ್ವಲಾಗಿ Sambar Powder ಅಂತ ಹೇಳ್ತಾರೆ. ಎಲ್ಲ ಇದು ಜರಡಿ ಆಡಿ ಬಂದಿದ್ದ ತರಿ ತರಿಯಾಗಿರೋ ಪೋರ್ಷನ್ನು ಮತ್ತೆ ಮಿಕ್ಸಿಗೆ ಹಾಕಿ ನಾನು ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದು ಕ್ಲೀನಾಗಿರೋ ಒಂದು ಜಾರಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಇದನ್ನು ತೇವಾಂಶ ಸ್ವಲ್ಪನೂ ಇರದೇ ಇರೋ ಹಾಗೆ ತೊಳೆದ್ಬಿಟ್ಟು ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊಂಡಿರಬೇಕು ಜಾರನ್ನ. ತೇವಾಂಶ ಇರದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಆಮೇಲೂ ಅಷ್ಟೇ ಒಂದು ಸ್ಪೂನನ್ನು, ಡ್ರೈ ಆಗಿರೋ ಸ್ಪೂನನ್ನು ಅದರಲ್ಲೇ ಬಿಟ್ಬಿಡಬೇಕು. ಒದ್ದೆ ಕೈ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಬೇಕು ಮುಟ್ಟುವಾಗ.
ಮತ್ತು ಮುಚ್ಚಳನ ಟೈಟಾಗಿ ಮುಚ್ಚಿಡಬೇಕು, ಯಾಕೆಂದರೆ ಇದು ಘಮ ಎಲ್ಲ ಕಡಿಮೆ ಆಗೋಗುತ್ತೆ ಲೂಸಾಗೆಲ್ಲ ಮುಚ್ಚಿಟ್ರೆ. ದೊಡ್ಡ ಜಾರಲ್ಲಿ ಸ್ಟೋರ್ ಮಾಡಿರೋದನ್ನು ಟೈಟಾಗಿ ಮುಚ್ಚಳ ಮುಚ್ಚಿ ಎತ್ತಿಟ್ಬಿಡ್ತೀನಿ. ಈಗ ಒಂದು ಗಾಜಿನ ಜಾರಲ್ಲಿ ಸ್ಟೋರ್ ಮಾಡಿದ್ದೀನಿ. ಈ ಥರ ಒಂದು ಡ್ರೈ ಆಗಿರೋ ಸ್ಪೂನನ್ನು ಇದರಲ್ಲೇ ಹಾಕಿಬಿಟ್ಬಿಡ್ತೀನಿ. ಇದನ್ನು ಡೈಲಿ ಯೂಸ್ ಮಾಡೋದಕ್ಕೆ ಯೂಸ್ ಮಾಡೋದು. ಬಣ್ಣ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರಬಹುದು.